ಎಲ್ರಿಗೂ ನಮಸ್ಕಾರ. ಅಂಧ ಕವಿಗಳ ಕವಿತಾ ವಾಚನ ಸಂಚಿಕೆ ಎಂಟಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಈ ಸಂಚಿಕೆಯಲ್ಲಿ ನಾನು ಸೋಮಶೇಖರ್ ಅವರ ಕವಿತೆ ರೈತ ಅನ್ನುವ ಕವಿತೆಯನ್ನು, ಹಾಗೆ ನಮ್ಮ ಘಟಕ್ ಸಿಂಗ್ ಅವರ ಪ್ರೀತಿ ಕಟ್ಟುಕತೆ ಅನ್ನುವ ಕವಿತೆಯನ್ನು ವಾಚನ ಮಾಡ್ತಾ ಇದ್ದೇನೆ. ಸೋಮಶೇಖರ್ ಅವರ ರೈತ ಅನ್ನುವ ಕವಿತೆ ಹೀಗಿದೆ. ಬೆಳಗಿನ ಜಾವದಿಂ ಎದ್ದು ನೇಗಿಲ ಹಿಡಿದು ಹೊಲಕ್ಕೆ ನಡೆವ, ಕಷ್ಟಪಡಲು ಸಿದ್ಧನಾಗಿ ಧನ್ಯನಾಗುವ ರೈತ. ಉಳುಮೆ ಮಾಡಿ ಬಿತ್ತನೆ ಮಾಡಿ ನೀರುಣಿಸಿ ಬೆಳೆವನು, ಕಷ್ಟದ ಫಲವ ನಿರೀಕ್ಷಿಸುತ್ತ ಸಂತೃಪ್ತನಾಗುವ ರೈತ. ಬಿಸಿಲು ಮಳೆ ಚಳಿಯನ್ನದೆ ದುಡಿಯುತ್ತಲಿರುವನು ನಿರಂತರ, ದೇಶದ ಬೆನ್ನೆಲುಬಾಗಿ ನಿತ್ಯ ಕರ್ತವ್ಯವ ಮಾಡುವ ರೈತ. ಆಹಾರವ ಬೆಳೆದು ನೀಡುವ, ಎಲ್ಲರ ಬಾಯಲ್ಲಿ ಅನ್ನವ ತುಂಬುವ, ದೇವಗೆ ದೇವರಿಗಿಂತ ಮಿಗಿಲಾಗಿ ಪೂಜನೀಯನಾದ ರೈತ. ರೈತನನ್ನು ಮರೆಯಬೇಡಿರಣ್ಣ, ಅವನನ್ನು ಮರೆತರೆ ನಿಮ್ಮ ಬಾಯಿಗೆ ಬೀಳುತ್ತೆ ಮಣ್ಣ ಎಂದು ಹೇಳುವ ನಿಮ್ಮ ಪ್ರೀತಿಯ ಸೋಮಣ್ಣ. ಇಲ್ಲಿ ಸೋಮಣ್ಣ ಅವರು ಪ್ರಾಸಬದ್ಧವಾಗಿ ಕೊನೆಯಲ್ಲಿ ತುಂಬ ಸುಂದರವಾಗಿ ಹೇಳಿದ್ದಾರೆ. ಪೂಜನೀಯನಾದ ರೈತ, ರೈತನನ್ನು ಮರೆಯಬೇಡಿರಣ್ಣ, ಅವನನ್ನು ಮರೆತರೆ ನಿಮ್ಮ ಬಾಯಿಗೆ ಬೀಳುತ್ತೆ ಮಣ್ಣ ಎಂದು ಹೇಳುವ ನಿಮ್ಮ ಪ್ರೀತಿಯ ಸೋಮಣ್ಣ. ಸೋಮಣ್ಣವರು ಇಲ್ಲಿ ತಮ್ಮ ಆಶಯ ರೈತನ ಬಗ್ಗೆ ಒಂದು ಒಲವನ್ನು, ರೈತನ ಶ್ರಮವನ್ನು, ರೈತನ ಕಷ್ಟಗಳನ್ನು, ರೈತನ ಬವಣೆಗಳನ್ನು, ರೈತನ ಅನ್ನ ಬೆಳೆಯುವ ರೀತಿಯನ್ನು, ಅವನ ಬಿತ್ತನೆಯನ್ನು, ಅವನ ನೇಗಿಲ ಉಳುಮೆಯ ರೀತಿಯನ್ನು ಇಲ್ಲಿ ಕಟ್ಟಿಕೊಡೋದಕ್ಕೆ ಪ್ರಯತ್ನ ಮಾಡಿದ್ದಾರೆ ಅನ್ನತಕ್ಕಂಥದ್ದು ಒಂದು ಉತ್ತಮವಾದ ಪ್ರಯತ್ನವನ್ನು ಸೋಮಶೇಖರ್ ಅವರು ಈ ಕವಿತೆಯಲ್ಲಿ ಮಾಡಿದ್ದಾರೆ ಅನ್ನುವಂಥದ್ದು. ಇನ್ನೊಂದು ಕವಿತೆ ನಮ್ಮ ಘಟಕ್ ಸಿಂಗ್ ಅವರ ಪ್ರೀತಿ ಕಟ್ಟು ಕತೆ ಅನ್ನುವಂಥದ್ದು. ಪ್ರೀತಿ ಸಹಜವಾಗಿಯೇ ವಯಸ್ಸಲ್ಲಿದ್ದಾಗ ಎಲ್ಲರೂ ಪ್ರೀತಿ ಗೀತಿ ಇತ್ಯಾದಿ ಅನ್ನುವ ಅರ್ಥದಲ್ಲಿ ಪ್ರೀತಿಯಲ್ಲಿ ಬೀಳುವಂಥದ್ದು, ಪ್ರೀತಿಸುವಂಥದ್ದು, ಪ್ರೀತಿಯನ್ನು ಒಲಿಸಿಕೊಳ್ಳುವಂಥದ್ದು, ಪ್ರೀತಿಯಿಂದ ಒದೆಸಿಕೊಳ್ಳುವಂಥದ್ದು, ಹೀಗೆ ಎಲ್ಲವೂ ನಡೀತಾ ಇರ್ತದೆ. ಆ ಆ ವಯಸ್ಸಿನ ಒಂದು ಗುಣಧರ್ಮ, ಬರೀ ಸಣ್ಣ ವಯಸ್ಸು ಅಂತಲ್ಲ, ಪ್ರೀತಿ ವಯಸ್ಸಿನ ಯಾವುದೇ ಭಾಗದಲ್ಲಿಯೂ ಕೂಡ ಹುಟ್ಟಬಹುದು ಅನ್ನುವಂಥದ್ದು.
ಪ್ರೀತಿ ಕಟ್ಟುಕತೆ. ಬಹಳ ದೂರ ಹೋದೆ ನೀನು ನನ್ನ ಪ್ರೀತಿ ಮರೆತೆ, ನನ್ನ ಪ್ರೀತಿಯಲ್ಲಿ ನಿನಗೆ ಏನಾಗಿತ್ತು ಕೊರತೆ. ಬಹಳ ದೂರ ಹೋದೆ ನೀನು ನನ್ನ ಪ್ರೀತಿ ಮರೆತೆ, ನನ್ನ ಪ್ರೀತಿಯಲ್ಲಿ ನಿನಗೆ ಏನಾಗಿತ್ತು ಕೊರತೆ. ನೀನು ಮರಳಿ ಬರುವೆ ಎಂದು ನಾನು ಕಾಯೋದಿಲ್ಲ, ನಿನ್ನ ಸುಳ್ಳು ಪ್ರೀತಿಗಾಗಿ ನಾನು ಸಾಯೋದಿಲ್ಲ. ನೀನು ಮರಳಿ ಬರುವೆ ಎಂದು ನಾನು ಕಾಯೋದಿಲ್ಲ, ನಿನ್ನ ಸುಳ್ಳು ಪ್ರೀತಿಗಾಗಿ ನಾನು ಸಾಯೋದಿಲ್ಲ. ನಿನ್ನ ಧ್ವನಿಯ ಕೇಳಿ ನಾನು ತಿಂದೆ ಸಿಹಿಯ ಉಂಡೆ, ನಿನ್ನ ಧ್ವನಿಯ ಕೇಳಿ ನಾನು ತಿಂದೆ ಸಿಹಿಯ ಉಂಡೆ, ಆದರೆ ನಿನ್ನ ಮನಸ್ಸು ಮಾತ್ರ ಗಟ್ಟು ಕಲ್ಲು ಬಂಡೆ, ಆದರೆ ನಿನ್ನ ಮನಸ್ಸು ಮಾತ್ರ ಗಟ್ಟಿ ಕಲ್ಲು ಬಂಡೆ. ಬೇಡ ನನಗೆ ನಿನ್ನ ಪ್ರೀತಿ ಬೇಡ ನಿನ್ನ ಮುತ್ತು, ಬೇಡ ನನಗೆ ನಿನ್ನ ಸ್ಪರ್ಶ ಬೇಡ ಸವಿಯ ಮಾತು. ಹೋಗುವಾಗ ನೆನಪುಗಳನ್ನು ಏಕೆ ಬಿಟ್ಟು ಹೋದೆ, ಸಾಧ್ಯವಾದರೆ ಬಂದು ಅದನ್ನು ಹೊತ್ತುಕೊಂಡು ಹೋಗೆ. ನಿನ್ನ ಪ್ರೀತಿಯಿಂದ ಒಂದು ದೊಡ್ಡ ಪಾಠ ಕಲಿತೆ, ಪ್ರೀತಿ ಪ್ರೇಮ ಅನ್ನೋದೆಲ್ಲ ಬರೀ ಕಟ್ಟುಕತೆ. ನಿನ್ನ ಪ್ರೀತಿಯಿಂದ ಒಂದು ದೊಡ್ಡ ಪಾಠ ಕಲಿತೆ, ಪ್ರೀತಿ ಪ್ರೇಮ ಅನ್ನೋದೆಲ್ಲ ಬರೀ ಕಟ್ಟುಕತೆ. ಇಲ್ಲಿ ಕವಿ ಒಬ್ಬ ಭಗ್ನ ಪ್ರೇಮಿಯಾಗಿ ಭಗ್ನ ಪ್ರೇಮಿಯಾಗಿ ತನ್ನ ಭಾವನೆಗಳನ್ನು ಕಟ್ಟಿಕೊಡೋದಕ್ಕೆ ಪ್ರಯತ್ನ ಮಾಡಿದ್ದಾನೆ ಅನ್ನತಕ್ಕಂಥದ್ದು. ಆ ಪ್ರೀತಿ ಘಾಸಿಗೊಂಡಾಗ ಒಂದಷ್ಟು ತಿರಸ್ಕಾರದ ಮಾತುಗಳು ಬರೋದು ಸಹಜ. ಪ್ರೀತಿ ಒಲಿದಾಗ ಮಧುರವಾದ ಮಾತುಗಳು ಬರುವುದು ಸಹಜ. ಅದು ಮನಸ್ಸಿನ ಮೇಲೆ ಆಗಿರುವ ಪರಿಣಾಮದ ಹಿನ್ನೆಲೆಯಲ್ಲಿ ಹುಟ್ಟಿಕೊಳ್ಳುವಂಥ ಭಾವನೆಗಳು. ಇಲ್ಲಿ ಕವಿ ನೀನು ಪ್ರೀತಿಯನ್ನು ತಿರಸ್ಕಾರ ಮಾಡಿದಾಗ ನನಗೆ ಖುಷಿಯಾಯಿತು ಅನ್ನುವಂಥದ್ದು, ಹಾಗೆ ನಿನ್ನ ಮುತ್ತು ಸವಿ ಮಾತು ಯಾವುದು ಬೇಡ ಅನ್ನುವಂಥದ್ದು, ನೀನು ನೆನಪುಗಳನ್ನು ಏಕೆ ಬಿಟ್ಟು ಹೋದೆ, ಅವುಗಳನ್ನು ಮತ್ತೆ ತಗೊಂಡು ಹೋಗು ಅನ್ನುವಂಥದ್ದು, ಈ ಪ್ರೀತಿಯಿಂದ ನಾನು ಪಾಠ ಕಲಿತೆ ಅನ್ನುವಂಥದ್ದು, ನೀನು ಪ್ರೀತಿಸಿ ಹೋದರೆ ನಾನು ಸಾಯೋದಿಲ್ಲ ಅನ್ನುವ ಒಂದು ಕಠೋರ ನಿರ್ಧಾರವನ್ನು, ನೀನು ನನಗೆ ಪ್ರೀತಿ ಮಾಡದೆ ಯಾಕೆ ಹೋದೆ, ನನ್ನಲ್ಲಿ ಏನು ಕೊರತೆ ಆಗಿತ್ತು ಅನ್ನೋ ಪ್ರಶ್ನೆಯನ್ನು ಕವಿ ತನ್ನ ಪ್ರೇಯಸಿಯಲ್ಲಿ ಮಾಡೋದನ್ನು ಇಲ್ಲಿ ನೋಡ್ತೇವೆ. ಒಂದು ಉತ್ತಮವಾದ ಪ್ರಯತ್ನ ಅನ್ನತಕ್ಕಂಥದ್ದು. ಘಟಕ್ ಸಿಂಗ್ ಅವರು ಒಳ್ಳೆಯ ಕವಿತೆಯನ್ನು ಬರೆದಿದ್ದಾರೆ. ಇನ್ನೂ ಹೆಚ್ಚಿನ ಓದಿನ ಮೂಲಕ ಇನ್ನೂ ಸುಂದರವಾದ ಕವಿತೆ ಬರೀಲಿ ಅಂತ ನಾನು ಆಶಿಸ್ತೇನೆ. ಮುಂದಿನ ದಿನಗಳಲ್ಲಿ ಒಲಿದ ಪ್ರೀತಿಯ ಬಗ್ಗೆ ಕವಿತೆ ಬರೀಲಿ ಅಂತ ನಾನು ಆಶಿಸ್ತೇನೆ. ನಮಸ್ಕಾರ.